ಜೀವನದಲ್ಲಿ ಒಳ್ಳೊಳ್ಳೆ ಅವಕಾಶಗಳು ತುಂಬ ಅಪರೂಪವಾಗಿ ಬರುತ್ತೆ. ಅಂಥ ಒಂದು ಅಪರೂಪವಾದ ಅವಕಾಶ ಬಂದಾಗ ಅದನ್ನು ಖಂಡಿತ ನಾವು ಸಾರ್ಥಕ ಮಾಡಿಕೊಳ್ಬೇಕು. ಪುನಃ ಅದೊಂದ್ಸಲಿ ತಪ್ಪೋಯಿತು ಅಂತಂದರೆ ಮತ್ತೆ ಆ ರೀತಿಯಂತಹ ಸಂದರ್ಭ ಯಾವಾಗ ಬರುತ್ತೋ ಹೇಳೋಕ್ಕಾಗೋದಿಲ್ಲ. ಆ ಒಳ್ಳೆಯ ಅವಕಾಶ ಯಾವಾಗೋ ಒಂದು ಸತಿ ಬರುತ್ತೆ, ಆಗ ತಕ್ಷಣ ನಾವು ಅದನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಅಂತಹ ಸಮಯ ಬಂದಾಗ ನಾವು ಎದುರಿಗೆ ನಿಂತ್ಕೊಳ್ಬೇಕು. ಒಳ್ಳೆಯ ಸಮಯ ಬಂತು, ಇಂತಹ ಸಮಯದಲ್ಲಿ ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋದಕ್ಕೋಸ್ಕರ ನಾವು ಮುಂದೆ ಬಂದು ನಿಲ್ಲಬೇಕು. ಒಳ್ಳೆಯ ಕೆಲಸ ಮಾಡಬೇಕಾಗಿ ಬಂದಾಗ ನಾವು ಮುಂದೆ ಬಂದು ನಿಂತ್ಕೊಳ್ಬೇಕು. ಆ ಥರ ಮಾಡಿದರೆ ನಮಗೆ ಅದರಿಂದ ಒಳ್ಳೆಯದಾಗುತ್ತೆ. ಅಂದರೆ ಒಂದು ವಿಷಯ ಏನು, ಒಳ್ಳೆಯ ಕೆಲಸ ಮಾಡಬೇಕು ಅಂಥೇಳಿ ನಾವು ಮುಂದೆ ಬಂದು ನಿಂತಾಗ ಏನಾಗುತ್ತೆ ಅಂತ ಕೇಳಿದರೆ, ಲೋಕದಲ್ಲಿ ಸಾಮಾನ್ಯವಾಗಿ ತುಂಬ ಜನರಿಗೆ ಆಗ್ತಾನೆ ಇರುತ್ತೆ ಹಾಗೆ, ಸ್ವಲ್ಪ ಕಷ್ಟಗಳು ಬರಲಿಕ್ಕೆ ಶುರುವಾಗುತ್ತೆ. ಒಳ್ಳೆಯ ಕೆಲಸ ಮಾಡಬೇಕು ಅಂತ ಮುಂದೆ ಬಂದು ನಿಂತಾಗ, ಇಲ್ಲ ಇದು ಏನು ಕೆಟ್ಟದಾಗ ಏನು ಆಗಬಾರ್ದು, ಎಲ್ಲ ಸರಿಯಾಗಿ ಆಗಬೇಕು, ಒಳ್ಳೆ ರೀತಿಯಲ್ಲಿ ಮಾಡಬೇಕು, ನ್ಯಾಯವಾಗಿ ಧರ್ಮವಾಗಿ ಒಳ್ಳೆ ಕೆಲಸ ನಡಿಬೇಕು ಅಂತ ಮುಂದೆ ಬಂದು ನಿಂತಾಗ, ಮಾಡಲಿಕ್ಕೆ ಬಂದು ನಿಂತಾಗ ಸ್ವಲ್ಪ ಕಷ್ಟಗಳು ಅನ್ನೋದು ಬರ್ತಾ ಇರುತ್ತೆ, ಅದು ಬಂದೇ ಬರುತ್ತೆ. ಆದರೆ ಆ ಕಷ್ಟಗಳು ಬಂದಾಗ ನಾವೇನು ಮಾಡಬೇಕು ಅಂತಂದರೆ ಹೆದರಬಾರದು. ಕಷ್ಟ ಬಂದರೂ ಸಹ ಇದನ್ನು ನಾನು ಮಾಡಲೇಬೇಕು, ಮಾಡುವುದಕ್ಕಾಗಿ ನಾನು ಬಂದಿದ್ದೇನೆ, ಇದನ್ನು ನಾವು ಮಾಡಲೇಬೇಕು ಅಂಥೇಳಿ ಮುಂದಕ್ಕೆ ಹೋಗ್ತಾ ಇರಬೇಕು, ಬಿಡಬಾರದು. ಯಾಕೆ ಅಂತ ಕೇಳಿದರೆ ಅದಕ್ಕೊಂದು ಉದಾಹರಣೆ ಹೇಳಬೇಕು ಅಂತಂದರೆ, ಇದೆಲ್ಲ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಹೋದವನಿಗೆ ತುಂಬ ಕಷ್ಟಗಳು ಯಾಕೆ ಬರುತ್ತೆ ಅಂತ ಕೇಳಿದರೆ, ಇದೆಲ್ಲ ಒಂದು ರೀತಿಯಾಗಿ ಪರೀಕ್ಷೆ ಅವನಿಗೆ. ಲೋಕದಲ್ಲಿ ಒಂದು ಶಾಲೆ ಇದೆ, ಆ ಶಾಲೆಯಲ್ಲಿ ವಿದ್ಯಾರ್ಥಿಗಳು ತುಂಬ ಜನ ಓದೋರಿದ್ದಾರೆ. ಅದರಲ್ಲಿ ಯಾರು ಚೆನ್ನಾಗಿ ಓದ್ತಾನೋ ಅವನಿಗೆ ಪ್ರಶ್ನೆಗಳನ್ನು ಕೇಳುವುದು ಜಾಸ್ತಿ. ಒಬ್ಬ ಚೆನ್ನಾಗಿ ಓದುವಂತಹ ಮಗು ಇದೆ ಅಂತಂದರೆ, ವಿದ್ಯಾರ್ಥಿ ಇದ್ದಾನೆ ಅಂತಂದರೆ ಅವನಿಗೆ ನಾವು ಪ್ರಶ್ನೆಗಳನ್ನೆಲ್ಲ ಕೇಳ್ತಾ ಇರ್ತೀವಿ. ಅದರೊಳಗೂ ಮೊದಲು ಸಾಮಾನ್ಯವಾಗಿ ಒಂದು ಪ್ರಶ್ನೆ ಕೇಳ್ತೀವಿ. ಆ ಪ್ರಶ್ನೆಗೆ ಅವನು ಉತ್ತರ ಕೊಟ್ಟ ಅಂತಂದರೆ ಸ್ವಲ್ಪ ಕಷ್ಟವಾಗಿ ಇನ್ನೂ ಕಷ್ಟವಾಗಿ ಪ್ರಶ್ನೆ ಕೇಳ್ತೀವಿ. ಅದಕ್ಕೂ ಅವನು ಉತ್ತರ ಕೊಟ್ಟಾಯಿತು ಅಂದರೆ ಇನ್ನೂ ಕಷ್ಟವಾಗಿ ಪ್ರಶ್ನೆ ಕೇಳ್ತೀವಿ. ಅದಕ್ಕೂ ಉತ್ತರ ಕೊಟ್ಟಾಯಿತು ಅಂತಂದರೆ ಇನ್ನೂ ಕಷ್ಟವಾಗಿ, ಹೀಗೆ ಒಂದೊಂದು ಪ್ರಶ್ನೆಗೆ ಅವನು ಉತ್ತರ ಕೊಡ್ತಿದ್ದ ಹಾಗೂ ನಾವು ಇನ್ನೂ ಕ್ಲಿಷ್ಟವಾದ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೀವಿ. ಅದರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಅವನಿಗೆ. ಈ ಥರ ಪ್ರಶ್ನೆ ಕೇಳಿದ್ರಿಂದ ಅವನಿಗೆ ಸ್ವಲ್ಪ ಉತ್ತರ ಕೊಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಅವನು ಯೋಚನೆ ಮಾಡಿ, ಕಷ್ಟಪಟ್ಟು ಯೋಚನೆ ಮಾಡಿ ಓದಿ ನಮಗೆ ಉತ್ತರ ಕೊಡ್ತಾ ಇರ್ತಾನೆ. ಇಲ್ಲಿ ಈ ರೀತಿಯಾಗಿ ಮಾಡುವುದರ ಉದ್ದೇಶ ಏನು ಅಂತ ಕೇಳಿದರೆ, ಅಂದರೆ ಒಬ್ಬ ಹುಡುಗನಿಗೆ, ಓದುವಂತಹ ಒಬ್ಬ ವಿದ್ಯಾರ್ಥಿಗೆ ತುಂಬ ಒಂದಕ್ಕಿಂತಲೂ ಒಂದು ಒಂದಕ್ಕಿಂತಲೂ ಒಂದು ಕಷ್ಟವಾಗಿ ಪ್ರಶ್ನೆಗಳನ್ನು ಕೇಳೋದರ ಉದ್ದೇಶ ಏನು? ಆ ಹುಡುಗನಿಗೆ ತೊಂದರೆ ಮಾಡಬೇಕು ಅನ್ನುವುದಲ್ಲ. ಅವನಿಗೆ ತೊಂದರೆ ಮಾಡಬೇಕು, ಅವನಿಗೆ ಹಿಂಸೆ ಮಾಡಬೇಕು ಅನ್ನೋದು ಅದರ ಉದ್ದೇಶ ಅಲ್ಲ. ಮತ್ತೆ ಏನು ಅದರ ಉದ್ದೇಶ ಅಂತ ಕೇಳಿದರೆ, ಈ ಎಲ್ಲ ಪ್ರಶ್ನೆಗಳಿಗೂ ಅವನು ಉತ್ತರ ಕೊಟ್ಟ ಮೇಲೆ ಇವನು ನಿಜವಾದಂತಹ ವಿದ್ಯಾರ್ಥಿ, ಇವನು ಉತ್ತಮವಾದಂತಹ ವಿದ್ಯಾವಂತನಾಗಿದ್ದಾನೆ ಅಂಥೇಳಿ ಅವನಿಗೆ ಉತ್ತಮವಾದಂತಹ ಒಂದು ಗೌರವವನ್ನು ಅವನಿಗೆ ಕೊಡುವುದು.
ಆದರೆ ಅಂತಹ ಒಂದು ಗೌರವವನ್ನು ಅವನಿಗೆ ಕೊಡುವುದಕ್ಕಾಗಿ ಈ ಎಲ್ಲ ಪ್ರಶ್ನೆಗಳನ್ನು ನಾವು ಕೇಳೋದು. ಕೊನೆಗೆ ಅದರ ಫಲ ಏನು ಅಂತಂದರೆ, ಇವನು ನಿಜವಾದಂತಹ ವಿದ್ಯಾವಂತ ಅಂಥೇಳಿ ಪರಿಪೂರ್ಣವಾಗಿ ತೀರ್ಮಾನ ಮಾಡಿ ಅದಕ್ಕೆ ತಕ್ಕಂತಹ ಒಂದು ಪ್ರಮಾಣ ಪತ್ರ, ಅಂಕಗಳನ್ನು ಅವನಿಗೆ ಹಾಕಿ ಅದಕ್ಕೆ ತಕ್ಕಂತಹ ಪ್ರಮಾಣ ಪತ್ರವನ್ನು ಅವನಿಗೆ ನಾವು ಕೊಡ್ತೀವಿ, ಅವನಿಗೆ ಸನ್ಮಾನವನ್ನು ಮಾಡ್ತೀವಿ. ತದನಂತರ ಅವನಿಗೆ ಒಂದು ಉತ್ತಮವಾದಂತಹ ಒಂದು ಸ್ಥಾನ ಸಮಾಜದಲ್ಲಿ ಸಿಗುತ್ತೆ. ಆದರೆ ಆ ಸಮಾಜದಲ್ಲಿ ಒಂದು ಉತ್ತಮವಾದಂತಹ ಸ್ಥಾನ ಸಿಗಬೇಕು, ಇವನು ಎಲ್ಲರಿಗಿಂತ ಉತ್ತಮನಾದಂತಹ ವಿದ್ಯಾವಂತ ಅಂತ ಆಗಬೇಕು, ಉತ್ತಮವಾದಂತಹ ಅಂಕಗಳಲ್ಲಿ ಇವನು ಉತ್ತೀರ್ಣನಾಗಬೇಕು ಅಂತಂದರೆ ಅದಕ್ಕಿಂತ ಮೊದಲು ಸ್ವಲ್ಪ ಸಮಯ ಕಷ್ಟಪಡಬೇಕಾದದ್ದು ಅನಿವಾರ್ಯ. ಕಷ್ಟಪಟ್ಟಿಲ್ಲ ಅಂತಂದರೆ ಖಂಡಿತವಾಗಿಯೂ ಉತ್ತೀರ್ಣ ಆಗಲಿಕ್ಕೆ, ಅಂಕಗಳನ್ನು ಪಡೆಯಲಿಕ್ಕೆ ಸಾಧ್ಯವೇ ಇಲ್ಲ. ಇಲ್ಲ, ನಾನು ಕಷ್ಟಪಡುವುದಿಲ್ಲ, ನಾನು ಓದುವುದಿಲ್ಲ, ಆದರೂ ಅಂಕಗಳು ಮಾತ್ರ ಬೇಕು ಅಂತಂದರೆ ಅದು ಖಂಡಿತ ಯಾವತ್ತೂ ಸಹ ಪ್ರಪಂಚದಲ್ಲಿ ಸಾಧ್ಯವಾಗದೇ ಇರುವಂತಹ ಒಂದು ಕೆಲಸ, ಯಾವತ್ತೂ ಸಾಧ್ಯ ಆಗಲ್ಲ. ಆದ್ದರಿಂದ ಅಲ್ಲಿ ಹೇಗೆ ಆ ವಿದ್ಯಾರ್ಥಿಗಳಿಗೆ ನಾವು ಪ್ರಶ್ನೆಗಳನ್ನು ಕೇಳುವುದರ ಉದ್ದೇಶ ಅವರಿಗೆ ತೊಂದರೆ ಮಾಡುವುದಲ್ಲ, ಅವರು ಉತ್ತಮವಾದಂತಹ ವಿದ್ಯಾರ್ಥಿಗಳು, ಅವರು ಉತ್ತಮವಾದಂತಹ ಪಂಡಿತರು, ವಿದ್ಯಾವಂತರು ಅಂತ ಅನ್ನುವಂತಹ ಒಂದು ಅಸಾಧಾರಣ ಗೌರವ ಅವರಿಗೆ ಕೊಡುವುದಕ್ಕಾಗಿ ಎಲ್ಲ ಪ್ರಶ್ನೆಗಳನ್ನು ನಾವು ಕೇಳ್ತೀವೋ, ಅದೇ ರೀತಿಯಾಗಿ ಒಬ್ಬ ಒಳ್ಳೆಯ ಮಾರ್ಗದಲ್ಲಿ ಹೋಗುವಂತಹ ಒಬ್ಬ ಮನುಷ್ಯನ, ನಾನು ಒಳ್ಳೆಯ ಮಾರ್ಗದಲ್ಲಿ ಹೋಗಬೇಕು, ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂತ ಪ್ರವೃತ್ತನಾಗಿರ್ತಕ್ಕಂತಹ ಒಬ್ಬ ಮನುಷ್ಯನಿಗೆ ಬರುವಂತಹ ಕಷ್ಟಗಳ ಒಂದು ಉದ್ದೇಶ ಏನು ಅಂತಂದರೆ, ಈ ಎಲ್ಲ ಕಷ್ಟಗಳನ್ನು ದಾಟಿಕೊಂಡು ಅವನು ಸರಿಯಾದಂತಹ ಮಾರ್ಗದಲ್ಲೇ ಇದ್ದರೆ ಆಗ ಕೊನೆಗೆ ಅವನು ಎಲ್ಲರಿಗಿಂತ ಉತ್ತಮನಾದಂತಹ ವ್ಯಕ್ತಿ ಅಂತ ತೀರ್ಮಾನ ಮಾಡಿ ಅವನಿಗೆ ಪರಿಪೂರ್ಣವಾದಂತಹ ಒಂದು ಶ್ರೇಯಸ್ಸನ್ನು ಕೊಡುವುದು ಅನ್ನೋದು ಅದರ ಉದ್ದೇಶ. ಹಾಗಾಗಿ ಒಳ್ಳೆಯವನಿಗೆ ತೊಂದರೆಗಳು ಬಂದಾಗ ಅವನಿಗೆ ತೊಂದರೆ ಮಾಡಬೇಕು ಅನ್ನೋದು ದೇವರ ಉದ್ದೇಶ ಅಲ್ಲ. ಭಗವಂತ ಅವನಿಗೆ ಪರೀಕ್ಷೆ ಮಾಡ್ತಿದ್ದಾನೆ. ಹೇಗೆ ಆ ಹುಡುಗನಿಗೆ ಪರೀಕ್ಷೆ ಮಾಡ್ತೀವೋ ನಾವು, ಮಕ್ಕಳಿಗೆ ಪರೀಕ್ಷೆ ಮಾಡ್ತೀವೋ, ಆ ಥರ ಭಗವಂತ ಪರೀಕ್ಷೆ ಮಾಡ್ತಿದ್ದಾನೆ. ಇವನು ಪರಿಪೂರ್ಣವಾಗಿ ತಾನು ಮಾಡುವಂತಹ ಒಳ್ಳೆಯ ಕೆಲಸಗಳಲ್ಲಿ ಫಲವನ್ನು ಪಡೀಬೇಕು ಅಂತಂದರೆ, ಹೇಗೆ ಅಲ್ಲಿ ಪರಿಪೂರ್ಣವಾದ ಅಂಕಗಳನ್ನು ಪಡಿಬೇಕು ಅಂತಂದರೆ ಸ್ವಲ್ಪ ಈ ಪ್ರಶ್ನೆಗಳನ್ನು ಎದುರಿಸಿ ಅದಕ್ಕೆ ಉತ್ತರ ಕೊಡಬೇಕಾದಂತಹ ಒಂದು ಪರಿಸ್ಥಿತಿ ಅವನಿಗೆ ಹೇಗೆ ಅನಿವಾರ್ಯವೋ, ಇಲ್ಲೂ ಆ ಕಷ್ಟಗಳನ್ನು ಎದುರಿಸಬೇಕಾದಂತಹ ಒಂದು ಪರಿಸ್ಥಿತಿಯು ಸಹ ಒಳ್ಳೆಯವನಿಗೆ ಅನಿವಾರ್ಯ. ಆದರೆ ಅವನೆಲ್ಲದನ್ನು ಎದುರಿಸ್ಕೊಂಡು ಮುಂದಕ್ಕೆ ಹೋದ ಅಂತಂದರೆ ಖಂಡಿತವಾಗಿಯೂ ಅವನಿಗೆ ಒಳ್ಳೆಯ ರೀತಿಯಾದಂತಹ ಪರಿಪೂರ್ಣವಾದಂತಹ ಒಂದು ಫಲ ಅವನಿಗೆ ಸಿಕ್ಕೇ ಸಿಗುತ್ತೆ. ಮತ್ತು ಯಾವತ್ತೂ ಸಹ ಇಡೀ ಪ್ರಪಂಚ ಅಂಥವನನ್ನು ಜ್ಞಾಪಕ ಇಟ್ಕೊಳ್ಳುತ್ತೆ ಹೊರತು ಏನು ಕೆಲಸ ಮಾಡದೆ ಸುಮ್ಮನೆ ಕೂತವರನ್ನು ಯಾರೂ ಸಹ ಜ್ಞಾಪಕ ಇಟ್ಕೊಳ್ಳುವುದಿಲ್ಲ. ಇವನು ಇಷ್ಟು ಕಷ್ಟಗಳನ್ನು ಇವತ್ತಿನ ದಿವಸ ಅನುಭವಿಸಿದರೂ ಅದೆಲ್ಲದನ್ನು ಅನುಭವಿಸಿ ತಾನು ಮಾಡಬೇಕಾದ ಒಳ್ಳೆಯ ಕೆಲಸಗಳನ್ನು ಮಾಡಿ ಮುಗಿಸಿದ ಮೇಲೆ ಅಂಥವನ್ನು ನಾವು ಯಾವಾಗಲೂ ಜ್ಞಾಪಕ ಇಟ್ಟುಕೊಳ್ಳುತ್ತೆ ಪ್ರಪಂಚ. ಏನು ಮಾಡದೇ ಇರುವವನನ್ನು ಯಾವತ್ತೂ ಸಹ ಪ್ರಪಂಚ ಯಾರು ಜ್ಞಾಪಕ ಇಟ್ಕೊಳ್ಳಲ್ಲ. ಮತ್ತು ಇನ್ನೊಂದೇನು, ಅದೇ ಒಬ್ಬ ವಿದ್ಯಾರ್ಥಿ ಚೆನ್ನಾಗಿ ಓದ್ತಾನೆ ಅಂದರೆ ಅವನಿಗೆ ಪ್ರಶ್ನೆ ಕೇಳ್ತೀವಿ. ಇವನೇನು ಓದುವುದಿಲ್ಲ ಅಂತ ಗೊತ್ತಾಯಿತು ಅಂತಂದರೆ ಅವನಿಗೆ ಪ್ರಶ್ನೆ ಕೇಳೋಕ್ಕೆ ಹೋಗುವುದಿಲ್ಲ. ಯಾಕಂದರೆ ಪ್ರಶ್ನೆ ಕೇಳುವುದೇ ವ್ಯರ್ಥ, ಉಪಯೋಗ ಇಲ್ಲ. ಕೇಳಿದರೆ ಅವನು ಹೇಗಾದರೂ ಉತ್ತರನೂ ಕೊಡುವುದಿಲ್ಲ, ಆದ್ದರಿಂದ ಏನು ಉಪಯೋಗವೂ ಇಲ್ಲ ಅಂಥೇಳಿ ಅವನಿಗೆ ನಾವು ಪ್ರಶ್ನೆ ಕೇಳೋಕ್ಕೆ ಹೋಗಲ್ಲ. ನಮಗೆ ಗೊತ್ತಿದೆ ಕೇಳಿದ್ರೂ ಪ್ರಯೋಜನ ಇಲ್ಲ ಅಂತ ಗೊತ್ತುಂಟು, ಹಾಗಾಗಿ ಕೇಳಕ್ಕೆ ಹೋಗುವುದೇ ಇಲ್ಲ.
ಅದೇ ರೀತಿಯಾಗಿ ಆ ಒಳ್ಳೆಯ ಕೆಲಸ ಮಾಡಕ್ಕೆ ಹೋದವನಿಗೆ ಕಷ್ಟ ಬರುತ್ತೆ. ಏನೂ ಇಲ್ಲದೆ ಇರೋನು ತುಂಬ ಚೆನ್ನಾಗಿದ್ದಾನೆ, ಅದನ್ನು ನೋಡಿದಾಗ ಕೆಲವರಿಗೆ ಅನಿಸುತ್ತೆ, ಯಾಕ್ರಿ ನಾವು ಒಳ್ಳೆ ಕೆಲಸ ಮಾಡೋಕ್ಕೆ ಹೋದಾಗಲೇ ನಮಗೆ ಕಷ್ಟ ಬರುತ್ತೆ, ಬೇರೆಯವರೆಲ್ಲ ಚೆನ್ನಾಗೇ ಇದ್ದಾರಲ್ವಾ ಅಂತ ಯಾಕಾಗುತ್ತೆ ಅಂತಂದರೆ ಇದಕ್ಕಾಗಿ ಈ ರೀತಿಯಾಗಿ. ಆದ್ದರಿಂದ ಆ ಒಳ್ಳೆಯ ಕೆಲಸಗಳನ್ನು ಮಾಡುವಂತಹ ಒಂದು ಅವಕಾಶ ಜೀವನದಲ್ಲಿ ಆವಾಗ ಆವಾಗ ಬರ್ತಾ ಇರುತ್ತೆ. ಅದು ಬಂದಾಗ ನಾವು ಅದನ್ನು ಸಾರ್ಥಕ ಮಾಡಿಕೊಳ್ಬೇಕು. ಆ ಒಂದು ಅವಕಾಶವನ್ನು ಸಾರ್ಥಕ ಮಾಡಿಕೊಂಡು ಜೀವನದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿ ಈ ಒಂದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಹಾಗಾಗಿ ಜೀವನದಲ್ಲಿ ಈ ಜೀವನ ನಡೆಸಲಿಕ್ಕೆ ಮಾಡಬೇಕಂತಹ ಕೆಲಸಗಳ ಜೊತೆಗೆ ನಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಜೀವನ ಸಾರ್ಥಕ ಮಾಡಿಕೊಳ್ಬೇಕಂತಹ ಒಂದು ಕೆಲಸಗಳನ್ನು ಪ್ರತಿಯೊಬ್ಬ ಮನುಷ್ಯ, ಅದರ ಕಡೆಗೂ ಪ್ರತಿಯೊಬ್ಬ ಮನುಷ್ಯ ಗಮನ ಕೊಡಬೇಕು. ಅದನ್ನೇ ಧರ್ಮಾಚರಣೆ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ.